ತಾನು ಹೇಗೆ ಮನಸ್ವಿಯ ಮೋಹದ ಬಲೆಗೆ ಬಿದ್ದೆ ಅಂತ ಹೇಳೋ ಸೌಜನ್ಯ, ಇನ್ನೆಂದೂ ಈ ರೀತಿ ತಪ್ಪನ್ನ ಮಾಡೋದಿಲ್ಲ, ಬದಲಾಗಿ ಒಳ್ಳೆ ರೀತಿಲಿ ಬದುಕ್ತೀನಿ, ನನ್ನ ಜವಾಬ್ದಾರಿಗಳನ್ನ ಅರಿತು ಹೆತ್ತವರ ಕಷ್ಟಕ್ಕೆ ನೆರವಾಗಿ ಮೊದಲಿನಂತೆ ಬದುಕ್ತೀನಿ ಅನ್ನೋ ಮಾತನಾಡಿ ನಿರಂಜನ್ಗೆ ಧನ್ಯವಾದ ಹೇಳಿ ಒಂದು ವಾರದ ರಜೆ ಕೇಳಿ ಊರಿಗೆ ಹೋಗ್ತೀನಿ ಅಂದಾಗ ಅವಳಿಗೆ ರಜೆ ನೀಡೋಕೆ ಒಪ್ಪದ ನಿರಂಜನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮನಸ್ವಿಯ ವಿರುದ್ಧ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾನೆ. ನಿರಂಜನ್ ಮಾತ್ಗಳನ್ನ ಕೇಳಿ ತಕ್ಷಣ ಹೌಹಾರಿದ ಸೌಜನ್ಯ, ನಾನು ಕಂಪ್ಲೇಂಟ್ ಎಲ್ಲ ಕೊಡೋದಿಲ್ಲ ಅಂದಾಗ, ಇಲ್ಲ ಸೌಜನ್ಯ, ಈ ರೀತಿ ಹೇಳ್ಬಾರ್ದು, ನಿನಗಾದ ಮೋಸದ ಬಗ್ಗೆ ನೀನೊಂದು ಕಂಪ್ಲೇಂಟ್ ಕೊಡ್ಬೇಕು ಅಂತ ಸಾವಧಾನವಾಗಿಯೇ ಹೇಳ್ತಾನೆ ನಿರಂಜನ್. ಅವನ ಮಾತಿಗೆ ಬಿಲ್ಕುಲ್ ಒಪ್ಪದ ಸೌಜನ್ಯ, ಅದೆಲ್ಲ ಬೇಡ, ಸುಮ್ನೆ ಇರಿ ಸರ್, ಈಗ ದೇವ್ರ ದಯೆಯಿಂದ ನನಗೆ ಯಾವ ಅಪಾಯವೂ ಆಗಿಲ್ಲ ತಾನೆ, ಹಾಗಾಗಿ ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ. ನೀವೇ ಹೇಳಿದ್ರಿ ಈ ವಿಷಯ ಪ್ರಚಾರ ಪಡೆದು ಅದರಿಂದ ನನ್ನ ಭವಿಷ್ಯ ಹಾಳಾಗೋದು ಬೇಡ ಅಂತ, ಮತ್ತೆ ಈಗ ನೀವೇ ನನ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರಿತಾ ಇದ್ದೀರಲ್ಲ, ಅದು ಸರಿನಾ? ಆದ್ರಿಂದಲೂ ಈ ವಿಷಯ ಪ್ರಚಾರ ಪಡ್ಕೊಳ್ಳೋದಿಲ್ವಾ ಅಂತ ಕೇಳಿದಾಗ, ಇಲ್ಲ ಸೌಜನ್ಯ, ಈ ವಿಚಾರವನ್ನ ಗೌಪ್ಯವಾಗಿ ಇಡುವಂತೆ ನೋಡ್ಕೊಳ್ಳೋದು ನನ್ ಜವಾಬ್ದಾರಿ. ನಿನ್ ಹೆಸರು ಎಲ್ಲಿಯೂ ಆಚೆಗೆ ಬರೋದಿಲ್ಲ. ನೀನ್ ಒಬ್ಳು ಮುಂದೆ ಬಂದು ಕಂಪ್ಲೇಂಟ್ ಕೊಟ್ರೆ ಆ ಸ್ಕೌಂಡ್ರಲ್ನ ಅರೆಸ್ಟ್ ಮಾಡಿ ಅವನಿಗೆ ಶಿಕ್ಷೆ ಕೊಡಿಸಬಹುದು. ಇದ್ರಿಂದ ಇನ್ನಷ್ಟು ಮುಗ್ಧ ಹೆಣ್ಣು ಮಕ್ಕಳು ಸಹ ಉಳಿತಾರೆ ಅಂತ ಈಗ್ಲೂ ಸಹ ಸಾಕಷ್ಟು ಸಮಾಧಾನವಾಗಿಯೇ ಹೇಳ್ತಾನೆ ನಿರಂಜನ್. ಆದ್ರೆ ಈ ಬಾರಿಯೂ ಕೂಡ ಒಪ್ಪದ ಸೌಜನ್ಯ, ಅಯ್ಯೋ ಸುಮ್ನೆ ಇರಿ ಸರ್, ಊರಿಗೆ ಇಲ್ಲದ ಉಸಾಬರಿ ನಮಗ್ಯಾಕ್ ಬೇಕು, ಯಾರು ಹೇಗಾದ್ರೂ ಹಾಳಾಗ್ ಹೋಗ್ಲಿ, ನಾವಂತೂ ಸೇಫ್ ಆಗಿದೀವಿ ತಾನೆ, ಅದು ಮುಖ್ಯ ಸರ್. ಅವ್ರವ್ರ ಜೀವನ ಅವ್ರವ್ರೇ ನೋಡ್ಕೊಳ್ಳಿ, ನಾನಂತೂ ಇಂತಹ ವಿಷಯಗಳಿಗೆ ಮೂಗ್ ತೂರ್ಸೋಕೆ ಹೋಗೋದಿಲ್ಲ. ನನ್ಗೆ ನನ್ನದೇ ಆದ ಸಾವಿರಾರು ಕೆಲಸ ಕಾರ್ಯಗಳಿವೆ, ನೂರಾರು ಜವಾಬ್ದಾರಿಗಳಿವೆ, ಅದನ್ನೆಲ್ಲ ಬಿಟ್ಟು ಪೊಲೀಸ್ ಸ್ಟೇಷನ್ ಅಂತೆಲ್ಲ ಅಲಿಯೋಕೆ ಸಾಧ್ಯ ಇಲ್ಲ. ಅವನಿಂದ ಇನ್ಮೇಲೆ ದೂರ ಇರ್ಬೇಕು ಅನ್ನೋ ಒಳ್ಳೆ ಬುದ್ಧಿ ಬಂದಿದೆ ನನಗೆ, ಹಾಗೆ ದೂರ ಇರ್ತೀನಿ ಅಷ್ಟೇ ಎಂದು ಬಹಳ ಉಡಾಫೆಯಾಗಿಯೇ ಹೇಳ್ತಾಳೆ ಸೌಜನ್ಯ. ಈ ಬಾರಿ ನಿರಂಜನ್ ಮಾತಾಡೋ ಮುನ್ನವೇ ತಾನು ಮಾತಾಡೋ ನಿವೇದನ, ನೀನು ಮಾತಾಡ್ತಾ ಇರೋದು ತಪ್ಪು ಸೌಜನ್ಯ, ನೀನು ಒಂದು ಹೆಣ್ಣು, ಹಾಗೆ ಬೇರೆ ಹೆಣ್ಮಕ್ಳ ಬಗ್ಗೆಯೂ ಯೋಚನೆ ಮಾಡ್ಬೇಕು ಅಲ್ವಾ? ಈಗ ನಾನು ಕೂಡ ಒಂದು ಹೆಣ್ಣಾಗಿದ್ದಕ್ಕೆ ಮತ್ತೊಂದು ಹೆಣ್ಣಿನ ಬದುಕು ಹಾಳಾಗ್ಬಾರ್ದು, ಮತ್ತೊಂದು ಹೆಣ್ಣು ಅಡ್ಡದಾರಿ ತುಳಿಬಾರ್ದು ಅನ್ನೋ ಕಾರಣಕ್ಕೆ ನಿನಗೆ ಅಷ್ಟೆಲ್ಲ ಬುದ್ಧಿ ಹೇಳಿದ್ದು. ನೀನು ಸಹ ನಿನ್ನಿಂದ ಬೇರೆಯವ್ರಿಗೆ ಒಂದು ಸಹಾಯ ಮಾಡ್ದೆ ಅನ್ಕೊಂಡು ನಿರಂಜನ್ ಸರ್ ಜೊತೆ ಹೋಗಿ ಕಂಪ್ಲೇಂಟ್ ಕೊಡು. ಅವರೇ ಹೇಳ್ತಾ ಇದ್ದಾರೆ ಅಲ್ವಾ, ಈ ವಿಷಯವನ್ನ ಗೌಪ್ಯವಾಗಿ ಇಡ್ತಾರೆ, ನಿನ್ ಹೆಸರು ಎಲ್ಲಿಯೂ ಆಚೆಗೆ ಬರೋದಿಲ್ಲ ಅಂತ.
ಮತ್ಯಾಕೆ ಇಷ್ಟು ಉಡಾಫೆ ಮಾಡ್ತಾ ಇದೀಯಾ? ನಿನ್ ಹಾಗೆ ಬೇರೆ ಹೆಣ್ಮಕ್ಳು ಅವನ ಮೋಸದ ಬಲೆಗೆ ಬೀಳಬಾರ್ದು. ನಿನ್ನನ್ನ ಕಾಪಾಡೋಕೆ ನಿರಂಜನ್ ಸರ್ ಬಂದ್ರು. ಆದ್ರೆ ಒಂದ್ ವೇಳೆ ನಿರಂಜನ್ ಸರ್ ಬಾರ್ದೆ ಹೋಗಿದ್ರೆ ನಿನ್ ಸ್ಥಿತಿ ಏನಾಗ್ತಾ ಇತ್ತು ಅನ್ನೋದು ನಿನಗೂ ಗೊತ್ತು. ಅಂತಹ ದುಸ್ಥಿತಿ ಮತ್ತೊಂದು ಹೆಣ್ಣಿಗೆ ಬರೋದು ಬೇಡ. ನೀನು ಅವನಿಂದ ತಪ್ಪಿಸ್ಕೊಂಡೆ ಅಂದ್ ಮಾತ್ರಕ್ಕೆ ಅವನೇನು ಸುಮ್ನಾಗ್ತಾನ? ಬಹುಶಃ ಅವನಿಗೆ ಇದೇ ದೊಡ್ಡ ಕಸ್ಬಿರ್ಬೇಕು. ಅಂಥವನು ನೀನಿಲ್ಲ ಅಂದ್ರೇನು ಮತ್ತೊಂದು ಹೆಣ್ ಸಿಕ್ಕೇ ಸಿಗ್ತಾಳೆ ಅಂದ್ಕೊಂಡು ಮತ್ತೊಂದು ಮುಗ್ಧ ಹೆಣ್ಣಿಗೆ ಮೋಸದ ಜಾಲ ಬೀಸಿ ಆ ಹುಡ್ಗಿಯ ಬದುಕನ್ನ ಸಹ ಹಾಳ್ ಮಾಡ್ತಾನೆ. ಅದ್ರ ಬದಲು ಅವನಿಗೆ ಶಿಕ್ಷೆ ಆಗ್ಬೇಕು ಅಲ್ವಾ? ಆ ಶಿಕ್ಷೆ ನಿನ್ ಮೂಲಕವೇ ಸಿಗ್ಲಿ ಬಿಡು. ಎಷ್ಟೋ ಹೆಣ್ಮಕ್ಳ ಬಾಳನ್ನು ಉಳಿಸಿದ ಪುಣ್ಯ ನಿಂಗೆ ದೊರೆಯುತ್ತೆ ಅಂತ ಬುದ್ಧಿ ಹೇಳಿದ್ರು ಕೂಡ ಅಡ್ಡಡ್ಡ ತಲೆ ಆಡ್ಸೋ ಸೌಜನ್ಯ, ಇಲ್ಲವೇ ಇಲ್ಲ, ನೀವು ಏನೇ ಹೇಳಿದ್ರು ಸರಿಯೇ, ನಾನಂತೂ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಡೋದೇ ಇಲ್ಲ. ಯಾರು ಹೇಗಾದ್ರೂ ಹಾಳಾಗ್ ಹೋಗ್ಲಿ, ನನಗೆ ನಾನ್ ಮಾತ್ರವೇ ಮುಖ್ಯ. ಬೇರೆಯವರನ್ನ ಉದ್ಧಾರ ಮಾಡ್ತೀನಿ ಅಂತ ಹೋಗಿ ನಾನು ಯಾವ್ದ್ಯಾವ್ದೋ ತಾಪತ್ರಯಗಳಿಗೆ ಸಿಕ್ಬೀಳೋದು ನನಗೆ ಇಷ್ಟ ಇಲ್ಲ. ಈಗಷ್ಟೇ ದೊಡ್ಡ ಸಮಸ್ಯೆಯಿಂದ ಅಪಾಯದಿಂದ ಆಚೆಗೆ ಬಂದಿದ್ದೀನಿ, ಇನ್ನಾದ್ರೂ ನೆಮ್ಮದಿಯಿಂದ ಇರ್ಬೇಕು ಅಂತ ಹೇಳ್ತಾಳೆ. ಈ ಬಾರಿ ಮಾತ್ರ ಕೋಪಗೊಂಡ ನಿರಂಜನ್ ಏನೊಂದು ಹೇಳ್ದೆ ಅವಳ ಕೈ ಹಿಡಿದು ದರದರನೆ ಎಳ್ಕೊಂಡು ಮಹಡಿಯ ಮೇಲಿನ ರೂಮಿಗೆ ಹೋಗ್ತಾನೆ. ಅವನ ಈ ಚರ್ಯೆಗೆ ನಿವೇದನ ಮತ್ತೆ ಸೌಜನ್ಯ ಇಬ್ಬರು ಹೆದರಿದ್ದಂತೂ ಸತ್ಯನೇ. ನಿರಂಜನ್ ಸೌಜನ್ಯಾಳ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ರೆ ನಿವೇದನ ಕೂಡ ಆತಂಕದಿಂದ ಅವನ ಹಿಂದೆಯೇ ಹೋಗ್ತಾಳೆ. ಮಹಡಿಯ ಮೇಲಿನ ಒಂದು ರೂಮಿನ ಬೀಗ ತೆರೆದ ನಿರಂಜನ್ ಬಿರುಸಾಗಿ ಸೌಜನ್ಯಾಳನ್ನ ಆ ರೂಮ್ ಒಳಗಡೆಗೆ ತಳ್ಳಿ ಗೋಡೆ ಮೇಲಿದ್ದ ಒಂದು ಸುಂದರ ಹೆಣ್ಣಿನ ದೊಡ್ಡ ಫೋಟೋನ ತೋರಿಸ್ತಾ, ಇದು ಯಾರ್ ಗೊತ್ತಾ ಎಂದು ಕೋಪದಿಂದ ಪ್ರಶ್ನಿಸಿದ್ರೆ ಅಡ್ಡಡ್ಡ ತಲೆ ಆಡ್ಸೋ ಸೌಜನ್ಯ, ಗೊತ್ತಿಲ್ಲ ಸರ್ ಅಂತ ನಿವೇದನಾಳ ಕಡೆ ನೋಡಿದ್ರೆ ನಿವೇದನ ಕಣ್ಣಲ್ಲೇ ಹೆದರುಬೇಡ ಸೌಜನ್ಯ ಅಂತ ಸನ್ನೆ ಮಾಡ್ತಾಳೆ. ಆಗ ನಿರಂಜನ್, ಇವಳು ನನ್ನ ಹೆಂಡ್ತಿ ಪ್ರಗತಿ ಅಂತ, ಅವಳ ಹೆಸರಿನ ಗಾರ್ಮೆಂಟ್ಸ್ ನಲ್ಲೇ ನೀನು ಕೆಲಸ ಮಾಡ್ತಾ ಇರೋದು ಅನ್ನೋ ನಿರಂಜನ್ ತನ್ನ ಮಾತನ್ನ ಪೂರ್ತಿ ಮಾಡೋ ಮೊದ್ಲೇ ರೂಮಿನ ಸುತ್ತ ನೋಡೋ ಸೌಜನ್ಯ ಎತ್ತ ತಿರ್ಗಿದ್ರು ಕಾಣಿಸ್ತಾ ಇದ್ದ ಪ್ರಗತಿಯ ಫೋಟೋಗಳನ್ನೇ ನೋಡ್ತಾ, ನಿಮ್ಮ ವೈಫ್ ತುಂಬಾನೇ ಚಂದ ಇದ್ದಾರೆ ಸರ್, ಆದ್ರೆ ಅವ್ರೀಗ ಬದುಕಿಲ್ವಾ? ನೀವು ಫೋಟೋ ಮೇಲೆ ಕುಂಕುಮ ಹಚ್ಚಿ ಗಂಧದ ಹಾರ ಹಾಕಿದಿರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ, ಪ್ರಗತಿ ಮೇಡಮ್ ಬದುಕಿಲ್ವಾ ಸರ್ ಅಂತ ಕೇಳ್ತಾಳೆ ಸೌಜನ್ಯ. ಆಗ ಇಲ್ಲ, ಅವಳು ನನ್ನನ್ನ ಬಿಟ್ಟು ಹೋಗಿ ಹನ್ನೆರಡು ವರ್ಷ ಆಯ್ತು ಅನ್ನೋ ನಿರಂಜನ್ ನಿರ್ಭಾವುಕವಾಗಿ ಪ್ರಗತಿಯನ್ನೇ ನೋಡ್ತಾನೆ. ಅವನ ಮನಸ್ಥಿತಿಯನ್ನ ನಿವೇದನ ಅರ್ಥ ಮಾಡ್ಕೊಂಡ್ರು ಅದ್ರ ಕಡೆಗೆ ಗಮನ ಕೊಡದ ಸೌಜನ್ಯ ಮಾತ್ರ ಪೂರ್ತಿ ರೂಮಿನ ತುಂಬೆಲ್ಲ ಓಡಾಡ್ತಾ, ವಾವ್, ನಿಮ್ಮ ವೈಫ್ ತುಂಬಾ ಅಂದ್ರೆ ತುಂಬಾನೇ ಚಂದ ಇದ್ದಾರೆ, ಯಾವ ಸಿನಿಮಾ ಹೀರೋಯಿನ್ಗೂ ಕಮ್ಮಿ ಇಲ್ಲ, ನಿಮ್ಗಿಂತ ಇವರೇ ಹೆಚ್ಚು ಚಂದ ಇದ್ದಾರೆ. ಅದ್ ಸರಿ ಸರ್, ನಿಮ್ಮ ವೈಫ್ ಏನಾಗಿ ತೀರ್ ಹೋಗಿದ್ದು ಅಂತ ಕೇಳ್ತಾಳೆ ಸೌಜನ್ಯ.
ಈಗ ಮಾತ್ರ ಕೋಪಗೊಂಡ ನಿರಂಜನ್, ಅವಳಾಗಿ ಸಾಯ್ಲಿಲ್ಲ, ಅವಳನ್ನ ಕೆಲವು ಪಾಪಿಗಳು ಕೊಂದಿದ್ದು, ನನ್ನ ಪ್ರಗತಿಯನ್ನ ಕೊಲೆ ಮಾಡ್ಬಿಟ್ರು ಎಂದು ರೋಷದಲ್ಲಿ ಹೇಳಿದ್ರೆ ನಿವೇದನಾ ಮತ್ತೆ ಸೌಜನ್ಯ ಇಬ್ರು ಬೆದ್ರುತ್ತಾರೆ. ಈ ಬಾರಿ ಸೌಜನ್ಯ ಮೌನವಾದ್ರೂ ತಾನೇ ಮಾತಾಡೋ ನಿವೇದನ, ಸರ್ ಏನ್ ಹೇಳ್ತಾ ಇದ್ದೀರಾ ನೀವು? ಅವತ್ತು ಕೇಳ್ದಾಗ ನಿಮ್ಮ ವೈಫ್ ಆಕ್ಸಿಡೆಂಟ್ ಅಲ್ಲಿ ಹೋಗಿದ್ದು ಅಂತ ಹೇಳಿದ್ರಿ ಅಲ್ವಾ ಅಂತ ಕೇಳ್ತಾಳೆ. ಆಗ ನಿರಂಜನ್, ಹೌದು ಮೇಡಮ್, ಅಂದು ಹೇಳಿದ್ದು ಕೂಡ ಸತ್ಯವೇ. ನನ್ನ ಹೆಂಡತಿ ಆಕ್ಸಿಡೆಂಟಲ್ಲೇ ಹೋಗಿದ್ದಾದ್ರೂ ಅದಕ್ಕೂ ಮೊದಲು ಅವಳ ಮೇಲೆ ದೈಹಿಕ ಮತ್ತೆ ಲೈಂಗಿಕ ಹಲ್ಲೆ ನಡೆದಿತ್ತು, ದೌರ್ಜನ್ಯ ನಡೆದಿತ್ತು ಮೇಡಮ್. ಅವಳು ಎಲ್ಲಿ ಆ ಮೃಗಗಳ ಬಗ್ಗೆ ಪೊಲೀಸರಿಗೆ ಹೇಳ್ಬಿಡ್ತಾಳೆ ಅನ್ನೋ ಭಯಕ್ಕೆ ಅವಳ ಮೇಲೆ ಆಕ್ಸಿಡೆಂಟ್ ಪ್ರಯತ್ನ ನಡೆಸಿದ್ರು. ಆಗ ಅವಳು ಕೊನೆ ಉಸಿರೆಳ್ದದ್ದು. ಆ ಪಾಪಿಗಳು ಅವಳನ್ನ ಸುಮ್ನೆ ಬಿಟ್ಟಿದ್ರು ಸಾಕಿತ್ತು. ನನ್ನ ಪ್ರಗತಿ ಇಂದು ನನ್ ಜೊತೆಗೆ ಇರ್ತಾ ಇದ್ಲು. ಹಾಗಂತ ನಾನೇನು ಸುಮ್ನೆ ಆಗ್ಲಿಲ್ಲ. ಆ ಮೃಗಗಳಿಗೆ ಕಾನೂನ ಮುಖೇನ ಶಿಕ್ಷೆ ಕೊಡಿಸ್ದೆ. ನನ್ನ ಹೆಂಡತಿಗೆ ಆದಂತೆ ಮತ್ತೊಂದು ಹೆಣ್ಣಿಗೆ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಆ ಮೃಗಗಳಿಂದ ಒಂದಿಬ್ರು ಹೆಣ್ಮಕ್ಳ ಮಾನ ಮತ್ತೆ ಪ್ರಾಣ ಉಳಿದ್ರು ನನ್ನ ಹೆಂಡತಿಯ ಸಾವಿಗೆ ನ್ಯಾಯ ಕೊಡಿಸಿದ ನೆಮ್ಮದಿ ನನಗಿದೆ ಅನ್ನೋ ನಿರಂಜನ ಮಾತಿನಲ್ಲಿ ಗಂಭೀರತೆ ಎಷ್ಟಿತ್ತೋ ಅಷ್ಟೇ ಭಾವುಕತೆ ಕೂಡ ಇತ್ತು. ಅವನು ಅಷ್ಟೆಲ್ಲ ಮಾತಾಡೋವರೆಗೂ ಅವನ ಕಣ್ಣು ತನ್ನ ಪ್ರಗತಿಯ ಫೋಟೋ ಮೇಲೆಯೇ ಇತ್ತು. ನಿರಂಜನ್ ಹೆಂಡತಿಯ ಸಾವಿನ ಸತ್ಯ ತಿಳಿದ ಸೌಜನ್ಯ ಮತ್ತೆ ನಿವೇದನ ಕೂಡ ಭಾವುಕವಾಗಿಯೇ ನಿಂತು ಅವಳನ್ನೇ ನೋಡುವಾಗ ಫೋಟೋದಲ್ಲಿ ಮುದ್ದಾಗಿ ನಗ್ತಾ ಇದ್ದ ಪ್ರಗತಿಯ ನೋಟ ಕೂಡ ನಿರಂಜನ ಮೇಲೆಯೇ ಇದೆಯೇನೋ ಅನ್ನಿಸ್ತಾ ಇತ್ತು. ಒಂದೆರಡು ಕ್ಷಣಗಳ ನಂತರ ಮೌನ ಮುರಿಯೋ ನಿರಂಜನ್, ಇದೇ ಕಾರಣಕ್ಕೆ ನಾನು ಗಾರ್ಮೆಂಟ್ಸ್ನಲ್ಲಿ ಹೆಣ್ಣು ಮಕ್ಕಳೊಂದಿಗೆ ಬಹಳ ಗಂಭೀರವಾಗಿ ಇರ್ತೀನಿ, ಕಟುವಾಗಿ ನಡ್ಕೊಳ್ತೀನಿ, ಅಷ್ಟೇ ಗಡುಸಾಗಿ ಮಾತಾಡ್ತೀನಿ. ಹೆಣ್ಮಕ್ಳು ಯಾರ್ದೋ ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗಿ ಯಾರ್ದೋ ಕುತಂತ್ರಕ್ಕೆ ಬಲಿಯಾಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ನನ್ನ ಪ್ರಗತಿ ಕೂಡ ಇದೇ ರೀತಿ ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋಕೆ ಹೋಗಿ ತಾನೇ ಕಷ್ಟಕ್ಕೆ ಸಿಲುಕೊಂಡು ನನ್ನನ್ನ ಬಿಟ್ಟು ಹೋದ್ಲು. ಬೇರೆಯವ್ರಿಗೆ ಸಹಾಯ ಮಾಡೋಕೆ ಹೋಗಿ ತನ್ನನ್ನೇ ತಾನು ಕಷ್ಟದಲ್ಲಿ ಸಿಲುಕಿಸ್ಕೊಂಡ ಮುಗ್ಧ ಹೆಣ್ಣು ಅವಳು. ಅವಳಿಗೆ ಬಂದಂತಹ ಪರಿಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು ಅನ್ನೋದು ನನ್ನ ಉದ್ದೇಶ. ಅವತ್ತು ಸಹ ನಿನ್ಗೆ ನಾನು ಎಚ್ಚರಿಕೆ ಕೊಟ್ಟಿದ್ದು ಅದೇ ಕಾರಣಕ್ಕೆ ಸೌಜನ್ಯ. ಈಗ್ಲೂ ಸಹ ಅದೇ ರೀತಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀನು ನನ್ನ ಜೊತೆಗೆ ಬಂದ್ರೆ ಸಾಕು, ಇಬ್ರು ಅವನ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡೋಣ. ಅವನು ನಿನ್ ಜೊತೆಗೆ ಅನುಚಿತವಾಗಿ ವರ್ತಿಸೋಕೆ ಬಂದ ವಿಡಿಯೋ ಇದೆಯಲ್ಲ, ಅದನ್ನ ಮಾತ್ರ ಪೊಲೀಸರಿಗೆ ಕೊಡೋಣ.
ನಿನ್ ಮಾಹಿತಿಯನ್ನ ಗೌಪ್ಯವಾಗಿ ಇಡೋಕೆ ಹೇಳಿದ್ರೆ ಅವರು ಖಂಡಿತವಾಗಿಯೂ ಒಪ್ಕೊಳ್ತಾರೆ. ನಿನ್ನ ಬಗೆಗಿನ ವಿವರಗಳು ಎಲ್ಲಿಯೂ ಹೊರಗಡೆ ಬರೋದಿಲ್ಲ. ಇವತ್ತು ನಿನಗಾದಂತೆ ನಾಳೆ ಮತ್ತೊಬ್ಬ ಹೆಣ್ಣಿಗೆ ಆಗ್ಬಾರ್ದಲ್ವಾ ಸೌಜನ್ಯ? ಯಾರಿಗೆ ಏನಾದ್ರೆ ನನಗೇನು, ನಾನಂತೂ ಸೇಫ್ ಆಗಿದ್ದೀನಿ ಅಂತ ಯೋಚಿಸೋ ಬದಲು ನನಗಾದಂತೆ ಮತ್ತೊಂದು ಹೆಣ್ಣಿಗೂ ಆಗೋದು ಬೇಡ. ಅವಳು ಸಹ ಮತ್ತೊಂದು ಕುಟುಂಬದ ಮಗಳಾಗಿರ್ತಾಳೆ, ಯಾರಿಗೋ ಅಕ್ಕ ಆಗಿರ್ತಾಳೆ, ಮತ್ಯಾರಿಗೋ ತಂಗಿ ಆಗಿರ್ತಾಳೆ, ಮಕ್ಕಳ ಅಮ್ಮನಾಗಿರ್ಲೂಬಹುದು. ಯಾವ್ದೋ ಕುಟುಂಬಕ್ಕೆ ಅವಳೇ ಆಧಾರವಾಗಿರ್ತಾಳೆ ಅಂತ ಒಂದ್ಸಲ ಯೋಚನೆ ಮಾಡಿ ನೋಡು. ಕುಟುಂಬಕ್ಕೆ ಆಧಾರವಾದ ಹೆಣ್ಣು ಈ ರೀತಿ ಯಾರ್ದೋ ಬಲೆಗೆ ಬಿದ್ದು ದುಶ್ಚಟಕ್ಕೆ ದಾಸಿಯಾಗಿ ಕೊನೆಗೆ ಕೆಟ್ಟ ರೀತಿಯಲ್ಲಿ ಅಂತ್ಯ ಕಂಡ್ರೆ ಅವಳ ಬದುಕಿಗೆ, ಅವಳ ಕುಟುಂಬಕ್ಕೆ, ಅವಳನ್ನೇ ಆಧಾರವಾಗಿಟ್ಕೊಂಡಿದ್ದ ಅವಳ ಮನೆಯವರಿಗೆ ಯಾರು ದಿಕ್ಕು? ಒಮ್ಮೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಯೋಚನೆ ಮಾಡಿ ನೋಡು ಸೌಜನ್ಯ. ಸ್ವಲ್ಪ ಸ್ವಲ್ಪ ಧೈರ್ಯ ತಗೋ, ನಿನ್ ಜೊತೆಗೆ ನಾನಿದ್ದೀನಿ. ನಿನ್ಗೆ ಎಂದಿಗೂ ಯಾವ ತೊಂದರೆಯೂ ಆಗದಂತೆ ನಾನ್ ನೋಡ್ಕೊಳ್ತೀನಿ. ಧೈರ್ಯ ಮಾಡಿ ಹೆಜ್ಜೆ ಮುಂದಿಡು. ನಾವು ಅವನಿಗೆ ಶಿಕ್ಷೆ ಕೊಡ್ಸೋಣ. ಅವನೊಬ್ಬನನ್ನ ಹಿಡಿದ್ರೆ ಅವನ್ ರೀತಿಯೇ ಇರೋ ಒಂದಷ್ಟು ವಂಚಕರು ಸಹ ಆಚೆಗೆ ಬರ್ತಾರೆ. ಎಷ್ಟೋ ಹೆಣ್ಣು ಮಕ್ಕಳ ಬದುಕು ಉಳಿಯುತ್ತೆ ಎಂದು ತಿಳಿ ಹೇಳ್ತಾನೆ ನಿರಂಜನ್. ಬಳಿಕ ನಿವೇದನ ಕೂಡ ಸೌಜನ್ಯಾಳಿಗೆ, ನಿರಂಜನ್ ಸರ್ ಹೇಳ್ದಂತೆ ಕೇಳಮ್ಮ, ನಿನ್ನಿಂದ ಬೇರೆ ಎಷ್ಟೋ ಹೆಣ್ಮಕ್ಳ ಬಾಳು ಉಳಿಯುತ್ತೆ ಅಲ್ವಾ, ದಯವಿಟ್ಟು ಒಪ್ಕೋ ಸೌಜನ್ಯ ಎಂದು ಮೃದುವಾಗಿ ಮನವಿ ಮಾಡಿದಾಗ, ಆಯ್ತು ಅಕ್ಕ, ನೀವಿಬ್ರು ಹೇಳ್ದಂತೆನೆ ಆಗ್ಲಿ, ನಾನು ನಿರಂಜನ್ ಸರ್ ಹೇಳ್ದಂತೆ ಅವ್ರ ಜೊತೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ ಖುಷಿಯಾದ ನಿರಂಜನ್, ಗುಡ್, ವೆರಿ ಗುಡ್, ಹೆಣ್ಮಕ್ಳಿಗೆ ಈ ರೀತಿ ಧೈರ್ಯ ಬರಬೇಕು, ಆಗ್ಲೇ ಅವರು ಅವರ ವಿರುದ್ಧ ನಡೆಯೋ ಅನ್ಯಾಯಗಳ ವಿರುದ್ಧವಾಗಿ ಪ್ರತಿಭಟಿಸೋಕೆ ಸಾಧ್ಯವಾಗೋದು ಅಂತ ಅವಳು ಭುಜ ತಟ್ಟಾಗ ಮುದ್ದಾದ ಮುಗುಳ್ನಗು ಬೀರ್ತಾ, ಎಲ್ಲ ನೀವು ಕೊಟ್ಟ ಧೈರ್ಯದ ಫಲವೇ ಸರ್. ಹಾಗೆ ನಿಮ್ಮ ವೈಫ್ ಪ್ರಗತಿ ಅಕ್ಕ ತುಂಬಾನೇ ಚಂದ ಇದ್ದಾರೆ ಸರ್. ನನ್ನ ಜೀವನದಲ್ಲಿ ನಾನು ನೋಡಿರೋ ಅತ್ಯಂತ ಸುಂದರ ಹೆಣ್ಣು ಪ್ರಗತಿ ಅಕ್ಕನೇ, ತುಂಬಾನೇ ಚೆನ್ನಾಗಿದ್ದಾರೆ ಅಂತ ಹೇಳ್ತಾಳೆ ಸೌಜನ್ಯ. ಆಗ ತಾನು ಕೂಡ ಮುಗುಳ್ನಗು ನಿರಂಜನ್, ಅವಳು ನೋಡೋದಕ್ಕೆ ಮಾತ್ರ ಸುಂದ್ರಿ ಅಲ್ಲ, ಅವಳ ಮನಸ್ಸು ಸಹ ಅಷ್ಟೇ ಸುಂದರವಾಗಿತ್ತು ಅಂತ ಅಲ್ಲಿದ್ದ ವಾರ್ಡ್ರೋಬ್ನಿಂದ ಒಂದ್ ಬಟ್ಟೆ ತೆಗೆದು, ಇದು ನನ್ನ ಪ್ರಗತಿಯ ಬಟ್ಟೆ, ಇದನ್ನ ಧರಿಸಿ ನೀನು ಇಲ್ಲಿಂದ ನಿವೇದನಾ ಮೇಡಮ್ ಜೊತೆಯೇ ಹೋಗು, ಹಾಗೆ ನಿವೇದನಾ ಮೇಡಮ್ ಏನೆಲ್ಲ ಹೇಳಿದಾರೋ ಅದನ್ನೇ ನಿನ್ನ ಗೆಳತಿಯರ ಬಳಿ ಹೇಳು, ನಾಳೆ ನಾವಿಬ್ರು ಒಟ್ಟಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂದಾಗ ಅದಕ್ಕೂ ಸಹ ಒಪ್ಪಿಗೆ ಕೊಡ್ತಾಳೆ ಸೌಜನ್ಯ. ಸೌಜನ್ಯ ಬಟ್ಟೆ ಧರಿಸಿ ಹೊರಗ್ ಬರೋ ಹೊತ್ತಿಗೆ ನಿರಂಜನ್ ಮತ್ತೆ ನಿವೇದನ ಕಾಫಿ ಕುಡಿತಾ ಇರ್ತಾರೆ.
ಸ್ವತಃ ನಿವೇದನಾಳೆ ನಿರಂಜನ್ ಅಡ್ಗೆ ಮನೆಯಲ್ಲಿ ಕಾಫಿ ಮಾಡಿದಾಳೆ. ಬಟ್ಟೆ ಬದಲಾಯಿಸಿ ಬಂದ ಸೌಜನ್ಯಾಳಿಗೂ ಕಾಫಿ ಕೊಟ್ಟು ಅವಳು ಕುಡಿಯೋವರೆಗೂ ಮನಸ್ವಿಯಂತಹ ನೀಚ ಹುಳುಗಳ ಬಗ್ಗೆಯೇ ಮಾತಾಡ್ತಾ ಕುಳಿತಿದ್ದು, ಅವಳು ಕಾಫಿ ಕುಡಿದ ಕೂಡ್ಲೆ, ಸರ್ ಹಾಗಾದ್ರೆ ನಾವಿನ್ನು ಹೊರಡ್ತೀವಿ, ಮುಂದೆ ಏನಾದ್ರೂ ಸಹಾಯ ಬೇಕಾದ್ರೆ ನನ್ಗೂ ಹೇಳಿ ಸರ್ ಅನ್ನೋ ನಿವೇದನಾಳ ಮಾತಿಗೆ ಒಪ್ಪಿದ ನಿರಂಜನ್, ನಿಮ್ಮನ್ನ ಹೇಗೆ ಅಪ್ರಿಶಿಯೇಟ್ ಮಾಡ್ಬೇಕು ಅಂತ ತಿಳಿತಾ ಇಲ್ಲ ಮೇಡಮ್. ಸೌಜನ್ಯ ನಿಮ್ ಮನೇಲಿ ಬಾಡ್ಗೆ ಇರೋ ಹುಡುಗಿ ಆದ್ರೂ ಅವಳಿಗೊಂದು ಕಷ್ಟ ಅಂದ ಕೂಡ್ಲೆ ನೀವು ಹಿಂದು ಮುಂದು ಯೋಚಿಸ್ದೆ ಇಲ್ಲಿವರೆಗೂ ಬಂದ್ರಿ, ಅದು ಕೂಡ ಈ ಕತ್ತಲೆ ಸಮಯದಲ್ಲಿ ಅಂತ ಹೊಗಳಿದ್ರೆ ಅದೆಲ್ಲ ಏನ್ ದೊಡ್ಡ ವಿಚಾರ ಅಲ್ಲ ಸರ್. ನಾನು ಕೂಡ ಎರಡು ಹೆಣ್ಮಕ್ಳ ತಾಯಿ, ಅದಕ್ಕಿಂತಲೂ ಹೆಚ್ಚಾಗಿ ನಾನು ಕೂಡ ಒಂದು ಹೆಣ್ಣಲ್ವಾ, ಮತ್ತೊಂದು ಹೆಣ್ಣಿನ ಕಷ್ಟಕ್ಕೆ ಆಗ್ಬೇಕಾದ್ದು ನನ್ನ ಕರ್ತವ್ಯ ಅಲ್ವಾ ಅನ್ನೋ ನಿವೇದನ, ಸರಿ ಸರ್ ನಾವಿನ್ನು ಹೊರಡ್ತೀವಿ, ತಡ ಆಯ್ತು ಅಂದಾಗ ಅವರಿಬ್ರ ಜೊತೆಗೆ ಆಚೆಗೆ ಬರೋ ನಿರಂಜನ್, ಮೇಡಮ್ ಮನೆಗೆ ಹೋದ್ ಕೂಡ್ಲೆ ನಂಗೊಂದು ಮೆಸೇಜ್ ಹಾಕ್ಬಿಡಿ, ನಾನೇ ನಿಮ್ಮಿಬ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ, ಆದ್ರೆ ಅದಕ್ಕೂ ಪ್ರಶ್ನೆಗಳು ಹೇಳೋದು ಬೇಡ ಅನ್ನೋ ಸಲುವಾಗಿ ಸುಮ್ನಿದೀನಿ ಅಷ್ಟೇ ಅಂದ್ರು. ಮನಸ್ಸು ತಡಿಲಾರ್ದೆ ನೀವಿಬ್ರು ಮುಂದೆ ಸ್ಕೂಟಿಯಲ್ಲಿ ಹೋಗಿ, ನಾನು ನಿಮ್ ಹಿಂದೆಯೇ ಬರ್ತೀನಿ ಅಂತ ಹೇಳ್ತಾನೆ ನಿರಂಜನ್. ಅವನ್ ಮಾತಿನಂತೆಯೇ ಸೌಜನ್ಯ ಮತ್ತೆ ನಿವೇದನ ಒಟ್ಟಿಗೆ ಮುಂದೆ ಹೋದ್ರೆ ಅವರ ಹಿಂದೆಯೇ ಕಾರ್ನಲ್ಲಿ ನಿರಂಜನ್ ಸಹ ಹೋಗ್ತಾನೆ. ಅವರಿಬ್ರು ಮನೆ ತಲುಪಿದ ನಂತರವೇ ಅವನು ಕೂಡ ತನ್ನ ಮನೆ ಕಡೆಗೆ ಬಂದಿದ್ದು. ಸೌಜನ್ಯಾಳ ಗೆಳತಿಯರು ಮತ್ತೆ ಸೌರಭ್ಗೆ ಮೊದ್ಲೇ ಮಾತಾಡ್ಕೊಂಡ ಸುಳ್ಳನ್ನೇ ಸತ್ಯದ ತಲೆ ಮೇಲೆ ಹೊಡೆದಷ್ಟು ಕರಾರು ಒಕ್ಕಾಗಿ ಹೇಳ್ತಾರೆ ಸೌಜನ್ಯ ಮತ್ತೆ ನಿವೇದನ. ಅಂದಿನ ರಾತ್ರಿ ನಿರಂಜನ್, ಸೌರಭ್ ಮತ್ತೆ ಸೌಜನ್ಯ ಮೂರು ಜನರ ಪಾಲಿಗೆ ನೆಮ್ಮದಿಯ ನಿದ್ರೆಯನ್ನ ಹೊತ್ಕೊಂಡು ತಂದಿತ್ತು. ನಿರಂಜನ್ಗೆ ಒಂದು ಹುಡುಗಿ ಬದುಕನ್ನ ಉಳಿಸಿದ ಸಮಾಧಾನವಾದ್ರೆ, ಸೌಜನ್ಯಗೆ ಮನಸ್ವಿ ಅನ್ನೋ ಪಾಪಿಯ ದುಷ್ಟ ಜಾಲದಿಂದ ಪಾರಾದೆ ಅನ್ನೋ ಸಮಾಧಾನ. ಹಾಗೆ ಸೌರಭ್ಗೆ ನಿವೇದನಾಳ ಮೇಲೆ ಕಳಂಕ ಹೊರಿಸೋಕೆ ನೋಡ್ದವ್ರು ಸಿಕ್ಕಿದ್ದಾರೆ, ಇನ್ನಾದ್ರೂ ನಿವೇದನ ನೆಮ್ಮದಿಯಿಂದ ಇರಬಹುದು ಅನ್ನೋ ಸಮಾಧಾನ. ಆದ್ರೆ ನಿವೇದನ ಮಾತ್ರ ಎಂದಿನಂತೆ ತನ್ನ ರೂಮ್ನಲ್ಲಿದ್ದ ಪ್ರಮೋದ್ನ ಫೋಟೋ ನೋಡ್ಕೊಂಡು ತನ್ನ ಮಕ್ಕಳನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾಳೆ. ತನ್ನ ಕಣ್ಣೀರನ್ನ ತನ್ನ ದಿಂಬಿನ ಜೊತೆ ಮಾತ್ರ ಹಂಚಿಕೊಳ್ಳೋ ಗಟ್ಟಿಗಿತ್ತಿ ನಿವೇದನ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.